ವಿಕ್ರಮ್ ಜೊತೆ ಮಣಿಲಾಲ್ ಅಸೋಸಿಯೇಟ್ಸ್ನಿಂದ ಕಾರ್ನಿಂದ ಹೋಗುವಾಗ ದೀಕ್ಷಾಳ ಮನಸ್ಸು ಬಹಳ ಗೊಂದಲಮಯವಾಗಿತ್ತು. ಅವಳ ಆತಂಕದಿಂದ ವಿಕ್ರಮ್ನನ್ನು ನೋಡುವಾಗ ಅವನು ಯಾವುದೇ ವ್ಯತ್ಯಾಸ ಇಲ್ಲದೆ ಆನಂದದಿಂದ ಕಾರ್ ಚಲಾಯಿಸ್ತಿದ್ದಾನೆ. ಹೋಗಿ ಕೂತಿರೋದು ನೋಡು, ಉಳಿದವರಿಲ್ಲ ಆತಂಕದಿಂದ ಸಾಯ್ತಿದ್ದಾರೆ, ಇವ್ರು ಕೂತಿರೋದು ನೋಡು, ಸ್ವಲ್ಪನೂ ಗಾಬರಿ ಇಲ್ಲ. ಕಾರಿನ ಸ್ಟೇರಿಂಗ್ನೊಂದಿಗೆ ಬರ್ತಿರೋ ಮಧುರವಾದ ಹಾಡಿಗೆ ಬೆರಳುಗಳಿಂದ ತಾಳ ಹಾಕ್ತಾ ವಿಕ್ರಮ್ ಡ್ರೈವ್ ಮಾಡ್ತಿದ್ದಾನೆ. ಹಠಾತ್ತನೆ ಆ ಹಾಡು ನಿಂತು ಕೂಡಲೇ ಅವನು ನೋಡ್ದ. ಆಗಲೇ ತಿಳಿತು ಅದು ದೀಕ್ಷಾ ಆಫ್ ಮಾಡಿದಾಳಂತ. ವಿಕ್ರಮ್ ಅವಳನ್ನ ತೀಕ್ಷ್ಣವಾಗಿ ನೋಡ್ದ. ಸರ್, ನನ್ನ ಹೀಗೆ ನೋಡಬೇಡಿ, ನಾನೊಂದು ಕೇಳಲಾ? ಈ ಮಹಾನಗರಕ್ಕೆ ಬಂದು ಒಬ್ಬ ದೊಡ್ಡ ಉದ್ಯಮಿ ಮತ್ತು ಈ ನಗರದ ಪ್ರಭಾವಿ ವ್ಯಕ್ತಿಯಾಗಿರೋ ಅವನನ್ನು ಹೊಡೆದು ಪಂಚರ್ ಮಾಡಿ ಹೀಗೆ ಕೂಲಾಗಿರೋದಕ್ಕೆ ನಿಮ್ಗೆ ಹೇಗೆ ಸಾಧ್ಯ ಆಗುತ್ತೆ? ನಿನಗೆ ಭಯ ಇದೆಯಾ ದೀಕ್ಷಿತಾ? ಇರೋದನ್ನು ಹೇಳಬೇಕಲ್ವೇ, ತುಂಬ ಭಯ ಆಗ್ತಿದೆ. ಅವಳ ಮಾತನ್ನು ಕೇಳಿ ವಿಕ್ರಮ್ ನಗು ಬಂದರೂ ಹೊರಗೆ ತೋರಿಸ್ಲಿಲ್ಲ. ತಕ್ಷಣ ಅವನ ಕಾರ್ ಸಡನ್ ಬ್ರೇಕ್ ಹಾಕಿ ನಿಂತು. ಅದೊಂದು ಸಮುದ್ರ ತೀರವಾಗಿತ್ತು. ದೀಕ್ಷಾ ವಿಕ್ರಮ್ನನ್ನೇ ದಿಟ್ಟಿಸಿ ನೋಡಿದ್ಲು. ಅವನ ಕಣ್ಣುಗಳು ಅವಳ ಕಣ್ಣುಗಳೊಂದಿಗೆ ಬೆರೆತವು. ಆ ಕಣ್ಣುಗಳ ಸೆಳೆತದಲ್ಲಿ ತನ್ನನ್ನು ತಾನು ಮರೆಯುವಂತೆ ಅನ್ನಿಸ್ತವಳಿಗೆ. ಸಮುದ್ರದಂತಿದೆ ಅವನ ಕಣ್ಣುಗಳು, ಆನಂದವಾದ ನೀಲಿ ಸಮುದ್ರ. ದೀಕ್ಷಾ, ವಿಕ್ರಮನ ಕರೆಯೇ ಅವಳನ್ನು ಪ್ರಜ್ಞೆಗೆ ತಂತು. ಸರ್, ನೀನು ಹೀಗೆ ಚೆನ್ನೈನಿಂದ ಇಲ್ಲಿಗೆ ಬಂದಿಯೋ ಹಾಗೆ ವಾಪಸ್ ಹೋಗ್ತೀಯಾ, ಒಂದು ಗಾಯವೂ ಆಗದಂತೆ? ಸರಿ, ಇದು ವಿಕ್ರಮ್ನ ಮಾತು. ನಂಬಿಕೆ ಇದೆ ಆ ಮಾತುಗಳ ಮೇಲೆ. ಯಾಕಂದರೆ ವಿಕ್ರಮ್ ಎಂಬ ಮನುಷ್ಯ ಎಂದಿಗೂ ಸುಳ್ಳು ಮಾತು ಹೇಳೋದಿಲ್ಲ ಅಂತ ಅವಳಿಗೆ ಚೆನ್ನಾಗೊತ್ತು. ಆವಾಗಲೇ ಅವಳು ಹೊರಗೆ ನೋಡಿದ್ದು ಸಮುದ್ರ. ಅವಳ ಕಣ್ಣುಗಳು ಸಂತೋಷದಿಂದ ಅರಳೋದನ್ನು ವಿಕ್ರಮ್ ನೋಡ್ದ. ಆದರೂ ಅವಳನ್ನ ಸ್ವಲ್ಪ ಕಾಡಿಸೋಣ ಅಂತ, ಸಮುದ್ರವನ್ನು ಮೊದಲ ಬಾರಿ ನೋಡ್ತಿದ್ದೀರಾ ಮಿಸ್ ದೀಕ್ಷಿತಾ? ಅವಳವನ್ನ ಒಮ್ಮೆ ನೋಡಿ ಮುಖ ಸೊಟ್ಟಗೆ ಮಾಡಿದ್ಲು. ಸರ್, ಎಷ್ಟು ನೋಡಿದ್ರೂ ಸಾಲದು ಆ ಅನಂತ ಸಮುದ್ರವನ್ನು. ಇದನ್ನೆಲ್ಲ ನಿಮ್ಮಂಥ ರಾಕ್ಷಸರಿಗೆ ಹೇಳೋದಕ್ಕೆ ಬಂದದ್ದನ್ನು ಅರ್ಧಕ್ಕೆ ನಿಲ್ಲಿಸಿ ಅವಳು ವಿಕ್ರಮ್ನನ್ನು ನೋಡುವಾಗ ಅವನು ಅವಳನ್ನ ಕೆಕ್ಕರಿಸಿ ನೋಡ್ತಿದ್ದಾನೆ. ದೀಕ್ಷಾ ಅವನ್ನ ನೋಡಿ ಹಲ್ಕಿರಿದ್ಲು. ಹಾಂ. ವಿಕ್ರಮ್ ಅವಳನ್ನ ನೋಡಿ ತಿರಸ್ಕಾರದಿಂದ ನೋಡ್ದ. ಸರ್, ಹ್ಞೂ ಏನು ಅದು? ಆಮೇಲೆ ಸ್ವಲ್ಪ ಸಮಯ ಸಮುದ್ರ ತೀರದಲ್ಲಿ ಹೋಗಿ ಕೂತ್ಕೊಳ್ಬೇಕನ್ನಿಸ್ತಿದೆ, ಒಪ್ತೀರಾ? ಒಂದು ಕ್ಷಣ ಮೌನವಾಗಿ ಕೂತ ನಂತರ ವಿಕ್ರಮ್, ಇಳಿ. ದೀಕ್ಷಾಳಿಗೆ ತುಂಬ ಸಂತೋಷ ಆಯಿತು. ಯಾಕಂದರೆ ವಿಕ್ರಮ್ ಒಪ್ತಾನೆ ಅಂತ ಅವಳಿಗೆ ಯಾವುದೇ ನಿರೀಕ್ಷೆ ಇರಲಿಲ್ಲ. ಕೆಲಸದ ದಿನವಾದ್ದರಿಂದ ಜಾಸ್ತಿ ಜನ ಇರಲಿಲ್ಲ, ಆದರೆ ಸ್ವಲ್ಪ ಜನರಿದ್ದರು. ಅವರು ಒಂದು ಖಾಲಿ ಜಾಗದಲ್ಲಿ ಮರಳಿನ ಮೇಲೆ ಕೂತರು. ಇಬ್ಬರ ಮಧ್ಯೆ ಮೌನ ಆವರಿಸಿತ್ತು. ಸಮುದ್ರದ ಅಲೆಗಳ ಗರ್ಜನೆ ಮಾತ್ರ ಕೇಳಿಸ್ತಿತ್ತು. ದಡವನ್ನು ಅಪ್ಪಿ ಪ್ರತಿ ಅಲೆಯು ಬಂದು ಹೋಗುವಾಗ ಅಲೆಯಾಗಲು ಮತ್ತು ದಡವಾಗಲು ಅವಳು ಕೂಡ ಹಂಬಲಿಸಿದ್ಲು. ಕಣ್ಣುಗಳು ಸಮುದ್ರದ ನೋಟದಲ್ಲಿ ಇರುವಾಗ ಸ್ವಲ್ಪ ದೂರದಲ್ಲಿ ಒಂದು ದೃಶ್ಯ ಅವಳ ಕಣ್ಣಿಗೆ ಬಿತ್ತು. ಪರಸ್ಪರ ಮುತ್ತಿಟ್ಟು ನಿಂತಿರೋ ಇಬ್ಬರು ಪುರುಷರು. ಆ ದೃಶ್ಯ ಕಂಡ ತಕ್ಷಣ ದೀಕ್ಷಾ ಅಸಹ್ಯದಿಂದ ಮುಖ ತಿರುಗಿಸ್ಕೊಂಡ್ಲು. ಅವಳು ಮುಖ ತಿರುಗಿಸಿದನ್ನು ವಿಕ್ರಮ್ ನೋಡ್ದ. ಯಾಕೆ ದೀಕ್ಷಾ, ನೀನು ಅವರ ಕಡೆ ದ್ವೇಷದಿಂದ ಮುಖ ತಿರುಗಿಸ್ದೆ? ಮತ್ತು ಇಂಥ ಸಂಪ್ರದಾಯ ವಿರೋಧಿ ಕಾರ್ಯವನ್ನು ನೋಡುವಾಗ ಪ್ರೋತ್ಸಾಹಿಸಬೇಕೆ ಸರ್? ಅವಳು ಸ್ವಲ್ಪ ತಿರಸ್ಕಾರದಿಂದ ಕೇಳಿದ್ಲು. ನಿಲ್ಸು ದೀಕ್ಷಾ, ಯಾಕೆ ಈ ಸಮಾಜ ಅಂತ ಜನರಿಗೆ ಗೌರವ ನೀಡೋದಿಲ್ಲ? ಅವರು ನಮ್ಮಂತೆ ಮನುಷ್ಯರು, ಅವರಿಗೂ ಈ ಸಮಾಜದಲ್ಲಿ ನಮ್ಮಂತೆ ಬದುಕೋ ಹಕ್ಕಿದೆ. ಒಪ್ಪೋದಿಲ್ಲ, ಈ ಸಮಾಜ ಅವರನ್ನ ಬೇರೆ ಕಣ್ಣಿನಿಂದ ನೋಡುತ್ತೆ. ನಾನು ಒಂದು ಕೇಳಲೆ, ಈ ಪ್ರೀತಿ ಅನ್ನೋದು ಕೇವಲ ಗಂಡು ಮತ್ತು ಹೆಣ್ಣಿಗೆ ಮಾತ್ರ ಇರೋದಾ? ಯಾಕೊಬ್ಬ ಗಂಡು ಮತ್ತು ಗಂಡು ಅಥವಾ ಇಬ್ಬರು ಹೆಣ್ಣುಮಕ್ಕಳು ಪ್ರೀತಿಸಬಾರ್ದು? ಓ, ಅದು ಪಾಪ ಅಲ್ವಾ?
ಸಮಲಿಂಗಗಾಮಿ ಅಥವಾ ಉಭಯಲಿಂಗಿ ಅಥವಾ ತೃತೀಯ ಲಿಂಗಿಯಾಗಿ ಹುಟ್ಟೋದು ಅವರ ತಪ್ಪೇ ದೀಕ್ಷಿತಾ? ತಪ್ಪು ಹೇಳೋದಾದರೆ ಮೊದಲು ನಿನ್ನನ್ನು ಮತ್ತು ನನ್ನನ್ನು ಸೃಷ್ಟಿಸಿದ ದೇವರು ದೇವರು ತಾನೇ ಅವರನ್ನು ಸೃಷ್ಟಿಸಿದ್ದು. ಹಾಗಾದರೆ ಅವರು ಹೇಗೆ ತಪ್ಪಿತಸ್ಥರಾಗ್ತಾರೆ? ಈ ಸಮಾಜದಲ್ಲಿ ತನ್ನ ಅಸ್ತಿತ್ವವನ್ನು ಮರೆಮಾಚಿ ನೋವಿನಿಂದ ಬದುಕ್ತಿರೋ ಎಷ್ಟು ಮನುಷ್ಯರಿದ್ದಾರೆ ಅಂತ ನಿನಗೆ ಗೊತ್ತಿದೆಯಾ? ತನಗೊಬ್ಬ ಗಂಡಸನ್ನು ಮಾತ್ರ ಸ್ವೀಕರಿಸಲು ಸಾಧ್ಯ ಅಥವಾ ಒಬ್ಬ ಹೆಣ್ಣನ್ನು ಮಾತ್ರ ಸ್ವೀಕರಿಸಲು ಸಾಧ್ಯ ಅಂತ ಅರಿತುಕೊಳ್ಳೋ ಕ್ಷಣ ಅವರು ಈ ಸಮಾಜದಲ್ಲಿ ಶಪಿಸಲ್ಪಟ್ಟವರಾಗ್ತಾರೆ. ಸಮಾಜದ ಕಣ್ಣಲ್ಲಿ ಒಂದೇ ಲಿಂಗದವರು ಪ್ರೀತಿಸಿದರೆ ಅದು ಕಾಮ, ಅದು ಅವರ ನೋಟ ಎಂದು ಈ ಆಲೋಚನೆಗಳಲ್ಲಿ ಸ್ವಲ್ಪ ಬದಲಾವಣೆ ಬಂದಿದ್ದರೂ ಅವರ ಬಗ್ಗೆ ಇರೋ ದೃಷ್ಟಿಕೋನಗಳಲ್ಲಿ ದೊಡ್ಡ ಬದಲಾವಣೆಗಳಾಗಿಲ್ಲ. ನೀನೀಗ ಅಸಹ್ಯದಿಂದ ತಲೆ ತಿರುಗಿಸ್ಲಿಲ್ವೇ? ಹೀಗೆ ಅನೇಕರು ಮಾಡುವಾಗ ಅವರು ಅನುಭವಿಸೋ ನೋವು ಎಷ್ಟು ಅಂತ ನಿನಗೆ ಗೊತ್ತಿದೆಯಾ? ಇಲ್ಲ. ತನ್ನ ಅಸ್ತಿತ್ವವನ್ನು ಕೂಡ ಹೊರ ಜಗತ್ತಿಗೆ ಹೇಳಲು ಸಾಧ್ಯವಾಗದೆ ಬದುಕೋ ಜನರ ನೋವನ್ನೆಲ್ಲ ನಿನಗೆ ಅರ್ಥ ಮಾಡಿಕೊಳ್ಳಲು ಆಗೋದಿಲ್ಲ ದೀಕ್ಷಾ. ಒಂದು ಕೇಳಿ ನಿನ್ನ ಹತ್ರ ನಿನಗೆ ಹೇಳ್ತಿದ್ದೀನಿ, ಒಬ್ಬ ಹೆಣ್ಣನ್ನು ಪ್ರೀತಿಸಿ ಅವಳನ್ನ ಮದುವೆಯಾಗಿ ಬದುಕಲು ಸಾಧ್ಯವೇ ನಿನಗೆ? ಇಲ್ಲ ಅಲ್ವಾ? ಹಾಗೆ ನನಗೆ ಒಬ್ಬ ಗಂಡಸಿನ ಜೊತೆ ಬದುಕಲು ಹೇಳಿದರೆ ನನಗೂ ಸಾಧ್ಯ ಇಲ್ಲ. ಹಾಗೆ ಅವರಿಗೂ. ಒಬ್ಬ ಸಮಲಿಂಗಕಾಮಿ ವ್ಯಕ್ತಿಗೆ ಅವರ ಸಂಗಾತಿಯಾಗಿ ಅದೇ ಲಿಂಗದ ವ್ಯಕ್ತಿಯನ್ನು ಮಾತ್ರ ಸ್ವೀಕರಿಸಲು ಸಾಧ್ಯ. ಅದು ಮಾನಸಿಕ ರೋಗ ಅಲ್ಲ ಅಥವಾ ಪಾಪವೂ ಅಲ್ಲ, ಅವರ ದೇಹದಲ್ಲಿರೋ ಹಾರ್ಮೋನುಗಳ ಕೆಲಸ ಆಗಿರುತ್ತೆ. ಇದೆಲ್ಲದಕ್ಕೂ ಮಿಗಿಲಾಗ ದೇವರ ಸೃಷ್ಟಿಯಾಗಿದೆ. ಆದ್ದರಿಂದ ಅವರನ್ನ ಅವರಂತೆ ನೋಡಿ. ಅವ್ರು ನಮ್ಮಲ್ಲಿ ಒಬ್ಬರೇ ಹೊರತು ನೋಡುವಾಗ ಮುಖ ತಿರುಗಿಸೋದಕ್ಕೆ ಕೀಳ್ಜೀವಿಗಳಲ್ಲ. ಅವ್ರನ್ನ ಕತ್ತಲೆ ಕಡೆಗೆ ತಳ್ಳೋದು ಈ ಸಮಾಜವೇ ಆಗಿದೆ. ಅವರು ಕೇವಲ ಭೋಗದ ವಸ್ತುಗಳಲ್ಲ ಎಂಬ ಅರಿವು ನಮ್ಮ ಪ್ರತಿಯೊಬ್ಬರಿಗೂ ಇರಬೇಕು, ಬದಲಾಗಬೇಕು ಆಲೋಚನೆಗಳು. ವಿಕ್ರಮ್ನಿಂದ ಕೇಳಿದ ಪ್ರತಿಯೊಂದು ಮಾತುಗಳು ದೀಕ್ಷಾಳನ್ನು ಯೋಚಿಸುವಂತೆ ಮಾಡ್ತು. ತಾನು ಸ್ವಲ್ಪ ಮುಂಚೆ ಮಾಡಿದ್ದು ಎಷ್ಟು ದೊಡ್ಡ ತಪ್ಪು ಅಂತ. ಸರಿಯಾಗಿದೆ ವಿಕ್ರಮ್ನ ಮಾತುಗಳೆಲ್ಲ. ಅವರು ಕೂಡ ಮನುಷ್ಯರು, ಎಲ್ಲ ಹಕ್ಕುಗಳೊಂದಿಗೆ ಈ ಭೂಮಿಯಲ್ಲಿ ಬದುಕೋದಕ್ಕೆ ಅರ್ಹತೆ ಇರೋ ಮನುಷ್ಯರು. ದೇವರು ಅವರಿಗೆ ನೀಡಿದ ಕೊರತೆಗಳೊಂದಿಗೆ ಅವರು ಕೂಡ ಇಲ್ಲಿ ಬದುಕೋದಕ್ಕೆ ಸಾಧ್ಯವಾಗಬೇಕು. ಇನ್ನು ಮುಂದೆ ಎಂದಿಗೂ ನಿನ್ನಿಂದ ಅವರ ಕಡೆ ಮುಖ ತಿರುಗಿಸೋದಾಗೋದಿಲ್ಲ. ಇಷ್ಟು ದಿನ ಮನಸ್ಸಿನಲ್ಲಿದ್ದ ಕೆಟ್ಟ ಆಲೋಚನೆಗಳೆಲ್ಲ ಸುಟ್ಟು ಹಾಕ್ತಾಳೆ ಈ ಕ್ಷಣ. ತನ್ನ ಮುಂದೆ ಕೈ ಕೈ ಹಿಡಿದು ಪ್ರೀತಿಯಿಂದ ನಡೆದು ಹೋಗ್ತಿರೋ ಆ ಯುವಕರನ್ನ ನೋಡಿ ಅವಳು ಒಂದು ಸುಂದರ ನಗು ನೀಡಿದ್ಲು. ಅದನ್ನು ಕಂಡಂತೆ ಅವಳ ನಗುವಿಗೆ ಪ್ರತಿಯಾಗಿ ಒಂದು ನಗು ನೀಡಿ ಅವರು ನಡೆದು ಹೋದರು. ಹೋಗೋಣ? ವಿಕ್ರಮನ ಕರಗಿ ಅವಳನ್ನು ವಾಪಸ್ ತಂದಿದ್ದು. ಹ್ಞೂ ಹೋಗೋಣ. ಹಸ್ವಾಗ್ತಿಲ್ವೇ ನಿನಗೆ? ನಾವು ಆ ರೆಸ್ಟೋರೆಂಟ್ನಲ್ಲಿ ಊಟ ಮಾಡಿ ಹೋಗೋಣ ಅಷ್ಟು ಹೇಳಿ ವಿಕ್ರಮ್ ಮುಂದೆ ನಡೆದ. ಅವನ ಹಿಂದೆ ದೀಕ್ಷಾ ಕೂಡ. ಅರ್ಥ ಮಾಡಿಕೊಳ್ಳಲು ಆಗ್ತಿಲ್ವಲ್ಲ ವಿಕ್ರಮ್ ನಿಮ್ಮನ್ನು. ರಹಸ್ಯಗಳು ತುಂಬಿದ ಪುಸ್ತಕದಂತಿದ್ದೀರಿ ನೀವು. ಓದಲು ಪ್ರಯತ್ನಿಸಿದ್ರು ಬಹಳಷ್ಟು ಅರ್ಥವಾಗ್ತಿಲ್ಲ. ಒಂದು ನಿಟ್ಟುಸಿರು ಬಿಟ್ಟು ಅವನ ಜೊತೆ ಅವಳು ಕೂಡ ನಡೆದ್ಲು. ರೆಸ್ಟೋರೆಂಟ್ನಿಂದ ಆಹಾರ ಸೇವಿಸಿ ನೇರವಾಗಿ ಹೋಟೆಲ್ಗೆ ಮರಳಿದ್ರು. ರೂಮಿಗೆ ಬಂದ ಕೂಡಲೇ ಫೋನ್ ತೆಗೆದು ಶ್ರುತಿ ಮತ್ತು ಸಿಂಧು ಕರೆ ಮಾಡಿ ಬೆಳಗ್ಗೆಯಿಂದ ಇಲ್ಲಿವರೆಗೆ ವಿಷಯಗಳನ್ನ ಅವರ ಜೊತೆ ಹೇಳಿದ್ಲು. ಅಯ್ಯೋ ದೀಕ್ಷಾ, ನೀನು ವಿಕ್ರಮಣ್ಣನ ತುಂಬ ದೊಡ್ಡ ವ್ಯಕ್ತಿಯಪ್ಪ. ಒಂದು ಸಿನಿಮಾ ನೋಡಿದ ಅನುಭವ. ಏನೇ ಆಗಲಿ ಅವ್ರ ಜೊತೆ ಒಂದು ಸುತ್ತಾಟ ನಡೆಸೋದಕ್ಕೆ ಸಾಧ್ಯ ಆಯ್ತಲ್ಲ ನಿನಗೆ? ಹೋ, ಎಲ್ಲಿ ಸುತ್ತಾಟ ಶ್ರುತಿ, ನಾಳೆ ಸಂಜೆ ನಮ್ಮ ವಿಮಾನ. ಇಲ್ಲಿಗೆ ಬಂದು ಕೆಲಸ ಮುಗೀತು. ಇನ್ನು ನಾಳೆವರೆಗೆ ಆ ಕಾಡು ಮನುಷ್ಯನ ನೋಡ್ತಾ ಕೂತ್ಕೊಳ್ಬೇಕಲ್ಲ. ಹುಹ್, ಅಂದಹಾಗೆ ಇಲ್ಲಿ ಹತ್ತಿರದಲ್ಲಿ ಒಂದು ದೊಡ್ಡ ಜಾತ್ರೆ ನಡೀತಿದೆ. ರಾತ್ರಿಯಲ್ಲಿ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಆದರೆ ಹೇಗೆ ಹೋಗೋದು? ಆ ರಾಕ್ಷಸ ಕರ್ಕೊಂಡು ಹೋಗ್ತಾನಾ? ಪಾಪ ನಾನು. ಅಯ್ಯೋ ಪಾಪ ಮಗು, ನಾವು ಫೋನ್ ಮಾಡಿ ಸರ್ ಹತ್ರ ಹೇಳ್ತೀವಿ ದೀಕ್ಷಾ.
ಜಾತ್ರೆಗೆ ಕರ್ಕೊಂಡು ಹೋಗೋದಕ್ಕೆ? ಆಹಾ, ಚೆನ್ನಾಗಿದೆ. ಅವರು ನನ್ನ ಜಾತ್ರೆಗೆಲ್ಲ ಮೇಲೆ ಕಳಿಸ್ತಾರೆ. ಇಡೀ ಫೋನ್. ಎರಡು ಕಿವುಡು ಕಿರಾತಕರು ಕಿಚಾಯಿಸೋದಕ್ಕೆ ಬಂದಿದ್ದಾರೆ. ಇದೆಲ್ಲವನ್ನ ಕೇಳಿಸ್ಕೊಂಡು ರೂಮಿನ ಹೊರಗೆ ನಿಂತಿದ್ದ ವಿಕ್ರಮ್ ತುಟಿಯಲ್ಲಿ ಒಂದು ಸಣ್ಣ ನಗು ಅರಳಿತು. ಸ್ವಲ್ಪ ಸಮಯದ ನಂತರ ವಿಕ್ರಮ್ ದೀಕ್ಷಾಳ ರೂಮಿಗೆ ಬಂದ. ದೀಕ್ಷಾ, ತಯಾರಾಗು, ಒಂದು ಬಿಸ್ನೆಸ್ ಮೀಟಿಂಗ್ ಇದೆ, ಈಗಲೇ ಹೋಗಬೇಕು. ಅವಳು ಗಡಿಯಾರ ಸಮಯ ನೋಡಿದ್ಲು, ಎಂಟು ಗಂಟೆ. ಈ ರಾತ್ರಿಯಲ್ಲ ಸರ್? ಈ ರಾತ್ರಿ ಏನು? ನಾನು ಹೇಳಿದ್ದನ್ನು ಮಾಡು, ನನ್ನ ಪ್ರಶ್ನಿಸಬೇಡ, ಅರ್ಥ ಆಯ್ತಾ? ಸರಿ ಸರ್. ಹ್ಞೂ, ಒಂದು ಅರ್ಧ ಗಂಟೆಯೊಳಗೆ ತಯಾರಾಗಿ ಕೆಳಗೆ ಬಾ. ಅಷ್ಟು ಹೇಳಿ ಅವನ ರೂಮ್ನಿಂದ ಹೊರಗೆ ಹೋದ. ಹೊರಗೆ ಹೋಗೋ ಮೊದಲು ಮತ್ತೊಮ್ಮೆ ಅವಳ ಹತ್ರ ಬಂದ. ಆಮೇಲೆ ಆಫೀಸ್ ಬಟ್ಟೆ ಹಾಕಬೇಡ, ಮೀಟಿಂಗ್ ಹೊರಗಿರುತ್ತೆ, ಆದ್ದರಿಂದ ಕ್ಯಾಶುವಲ್ ಬಟ್ಟೆ ಸಾಕು. ಅಷ್ಟು ಹೇಳಿ ಅವನು ಹೊರಗೆ ಹೋದ. ಹೋ, ಇವನನ್ನು ಇಂದು ನಾನು ಮನುಷ್ಯ ಇಲ್ಲಿ ಆ ಜಾತ್ರೆಗೆ ಹೋಗೋದಕ್ಕಾಗದ ಬೇಸರದಲ್ಲಿದ್ದರೆ ಇವ್ರದ್ದೊಂದು ಬಿಸ್ನೆಸ್ ಮೀಟಿಂಗು. ವಿಕ್ರಮ್ ನನ್ನ ಮನಸ್ಸಿನಲ್ಲಿ ಬೈಯುತ್ತಾ ಅವಳು ಬ್ಯಾಗ್ನಿಂದ ಒಂದು ಕೆಂಪು ಮತ್ತು ಕಪ್ಪು ಬಣ್ಣದ ಸೀರೆಯನ್ನು ತೆಗೆದು ತಯಾರಾಗೋದಕ್ಕೆ ಹೋದ್ಲು. ದೀಕ್ಷಾ ಕೆಳಗೆ ಹೋದಾಗ ವಿಕ್ರಮ್ ಅವಳಿಗಾಗಿ ಕಾಯ್ತಿದ್ದ. ದೀಕ್ಷಾಳನ್ನು ಆ ಸೀರೆಯಲ್ಲಿ ಕಂಡಾಗ ವಿಕ್ರಮ್ ಅವಳನ್ನು ಅರಿಯದೆ ನೋಡ್ತಾ ನಿಂತುಬಿಟ್ಟ. ಅಲಂಕಾರಗಳೇನು ಇಲ್ದಿದ್ರೂ ಸುಂದರವಾದ ಕಣ್ಣುಗಳಿಗೆ ಕಾಡಿಗೆ ಹಚ್ಚಿದಾಳೆ, ಕೂದಲನ್ನು ಬಿಟ್ಟಿದ್ದಾಳೆ. ಸರ್, ಹೋಗೋಣ? ದೀಕ್ಷಾ ಕರೆದಾಗಲೇ ತಾನು ಇದುವರೆಗೆ ಅವಳನ್ನೇ ನೋಡ್ತಿದ್ದೆ ಅಂತ ಅವನಿಗೆ ಅರಿವಾಯಿತು. ಮುಖದ ಮುಜುಗರವನ್ನು ಮರೆಮಾಚಿ ಗಂಭೀರವಾಗಿ ಅವಳನ್ನು ಒಮ್ಮೆ ನೋಡಿದ ಅವನು. ಸ್ವಲ್ಪ ಸಮಯದ ಪ್ರಯಾಣದ ನಂತರ ಅವರು ಆ ಜಾಗಕ್ಕೆ ಬಂದರು. ದೀಕ್ಷಾ ಸುಮ್ಮನೆ ಹೊರಗೆ ನೋಡಿದ್ಲು. ಸರ್, ನಾವ್ಯಾಕೆ ಇಲ್ಲಿಗೆ ಬಂದಿದ್ದೀವಿ? ನನ್ನ ಕ್ಲೈಂಟ್ ಇಲ್ಲಿಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಿಗಾ? ಯಾಕೆ ಇಲ್ಲಾಗೋದಿಲ್ವೇ? ಸರ್, ಇದೊಂದು ಜಾತ್ರೆ ನಡೆಯೋ ಜಾಗ ಅಲ್ವಾ? ಇಷ್ಟು ಶಬ್ದ ಇರೋ ಜಾಗದಲ್ಲಿ ಒಂದು ಬಿಸ್ನೆಸ್ ಮೀಟಿಂಗ್ ಹೇಗೆ ಸಾಧ್ಯ? ಮಿಸ್, ಜಾಸ್ತಿ ಯೋಚನೆ ಮಾಡಬೇಡ. ಸರಿ. ಆಮೇಲೆ ಅವಳು ಏನೂ ಮಾತಾಡೋದಕ್ಕೆ ಹೋಗಲಿಲ್ಲ. ಆದರೂ ಮನಸ್ಸಿನಲ್ಲಿ ಒಂದು ಸಂತೋಷ ಆಯಿತು, ತಾನು ಬಯಸಿದ ಜಾಗಕ್ಕೆ ಬರಲು ಸಾಧ್ಯ ಆಯ್ತಲ್ಲ ಅಂತ. ಸ್ವಲ್ಪ ಸಮಯದ ನಂತರ ವಿಕ್ರಮ್ ಫೋನಲ್ಲಿ ಮಾತಾಡ್ತಾ ದೂರ ನಿಂತು ಯಾವುದೋ ವಿಷಯ ಚರ್ಚಿಸಿ ದೀಕ್ಷಾಳ ಹತ್ರ ಬಂದ. ದೀಕ್ಷಾ, ಆ ಮೀಟಿಂಗ್ ನಡೆಯೋದಿಲ್ಲ, ಅವನಿಗೆ ತುರ್ತು ಕೆಲಸ ಬಂದಿದೆ, ಬಾ ವಾಪಸ್ ಹೋಗೋಣ. ವಾಪಸ್ ಹೋಗೋಣ ಅಂತ ವಿಕ್ರಮ್ ಹೇಳಿದ ಕೂಡಲೇ ಅವಳ ಮುಖ ಬಾಡ್ತು. ಹ್ಞೂ, ಅವಳು ಮೆಲ್ಲನೆ ಗುಣಗದ್ಲು. ಅಥವಾ ಹೇಗಿದ್ದರೂ ಇಲ್ಲಿವರೆಗೆ ಬಂದಿದ್ದೀವಿ ಅಂದಮೇಲೆ ಈ ಜಾತ್ರೆನ ಒಮ್ಮೆ ನೋಡಿ ಹೋಗೋಣ, ಏನಂತೀಯಾ ದೀಕ್ಷಾ, ನೀನು ತಯಾರಾ? ಬಯಸಿದ್ದು ಕೇಳಿದ್ದು ಎರಡೂ ಒಂದಾದ್ರಿಂದ ದೀಕ್ಷಾಳ ಮುಖ ಸಾವಿರ ಪೂರ್ಣಚಂದ್ರರಂತೆ ಹೊಳೆಯಿತು. ವಿಕ್ರಮ್ ಮತ್ತು ದೀಕ್ಷಾ ಟಿಕೆಟ್ ಪಡೆದು ಜಾತ್ರೆ ನಡೆಯೋ ಜಾಗಕ್ಕೆ ಹೋದರೂ ಅದು ಮತ್ತೊಂದು ಲೋಕವೇ ಆಗಿತ್ತು. ಬಣ್ಣಗಳ ಪ್ರಪಂಚ, ಬಗೆ ಬಗೆಯ ಅಲಂಕಾರಿಕ ದೀಪಗಳು, ಆಟ ಮತ್ತು ಹಾಡು, ನಿಜಕ್ಕೂ ಒಂದು ಅದ್ ಹಬ್ಬವೇ. ಎಲ್ಲವನ್ನ ಆಶ್ಚರ್ಯದಿಂದ ನೋಡ್ತಿರೋ ದೀಕ್ಷಾಳನ್ನು ವಿಕ್ರಮ್ ಅವಳ ಅರಿವಿಲ್ಲದಂತೆ ನೋಡ್ತಿದ್ದ. ಜನರು ಬಹಳಷ್ಟಿದ್ದಿದ್ರಿಂದ ಗುಂಪಿನಲ್ಲಿ ಕಳೆದು ಹೋಗೋ ಭಯದಿಂದ ದೀಕ್ಷಾ ವಿಕ್ರಮನ ಕೈಯನ್ನು ಬಿಗಿಯಾಗಿಟ್ಕೊಂಡ್ಳು. ಒಮ್ಮೆ ಆಶ್ಚರ್ಯಗೊಂಡ ವಿಕ್ರಮ್ ಅವಳನ್ನ ನೋಡ್ತಾ ತಕ್ಷಣ ತಾನು ಮಾಡಿದ್ದೇನು ಅಂತ ಅರಿವಾದ ತಕ್ಷಣ ದೀಕ್ಷಾ ವೇಗವಾಗಿ ಕೈ ಬಿಟ್ಲು. ಆದರೆ ಕ್ಷಣ ಮಾತ್ರದಲ್ಲಿ ವಿಕ್ರಮ್ ಅವಳ ಕೈ ಬೆರಳುಗಳನ್ನ ಬೆಸೆದಿಡ್ತಿದ್ದ. ಒಮ್ಮೆ ಬೆಚ್ಚಿ ಬಿದ್ದ ದೀಕ್ಷಾ ವಿಕ್ರಮ್ನನ್ನ ಮತ್ತು ಅವನು ಹಿಡಿದ ಕೈಯನ್ನು ನೋಡಿದ್ಲು. ನೋಡ್ಬೇಡ, ಈ ಜನಜಂಗುಳಿಯಲ್ಲಿ ನೀನು ಕಳೆದು ಹೋದರೆ ನನಗೆ ಹುಡುಕೋದಕ್ಕಾಗೋದಿಲ್ಲ, ಅದಕ್ಕೆ ಕೈ ಹಿಡಿದೆ.
ಅಷ್ಟು ಹೇಳಿ ಅವಳನ್ನ ಕರ್ಕೊಂಡು ಮುಂದೆ ನಡೆದ. ಏನು ಸರ್, ನಾನು ಕೈ ಬಿಟ್ಟು ಹೋಗ್ತೀನಿ ಅಂತ ಭಯ ಇದೆಯಾ? ದೀಕ್ಷಾ ತುಂಟತನದಿಂದ ಕೇಳಿದ್ಲು. ನೀನು ನನ್ನ ಕೈ ಬಿಟ್ಟು ಹೋದವಳು ದೀಕ್ಷಾ, ಆದ್ದರಿಂದ ಈ ಪ್ರಶ್ನೆಗೆ ಅರ್ಥ ಇಲ್ಲ, ಸುಮ್ಮನೆ ನಡಿ. ಒಂದು ಕ್ಷಣ ದೀಕ್ಷಾಳ ಎದೆಯಲ್ಲಿ ಭಾರವಾದ ಅನುಭವವಾಯಿತು. ಒಮ್ಮೆ ಕೈ ಬಿಟ್ಟು ಹೋದವಳು. ಆ ಮಾತು ಅವಳ ಕಿವಿಯಲ್ಲಿ ಮೊಳಗ್ತಿತ್ತು. ಕಣ್ಣು ತುಂಬ ಬಂದರೂ ಅದನ್ನು ಹನಿಯಲ್ಲೂ ಬಿಡದೆ ತಡೆದು ಅವಳ ಜಾತ್ರೆಯ ಸೊಬಗನ್ನು ಆನಂದಿಸಲು ಶುರು ಮಾಡಿದ್ಲು. ಭಾರತದ ಅನೇಕ ರಾಜ್ಯಗಳ ಮಳಿಗೆಗಳು ಆ ಜಾತ್ರೆಯಲ್ಲಿದ್ದವು. ಅವರ ಕಲೆ, ಸಂಸ್ಕೃತಿ ಮತ್ತು ರುಚಿಗಳಲ್ಲಿ ತುಂಬಿದ್ವು. ಹಲವು ದೃಶ್ಯಗಳನ್ನ ನೋಡ್ತಾ ಹೋಗುವಾಗ ರಾಜಸ್ಥಾನವನ್ನು ಪ್ರತಿನಿಧಿಸೋ ಮಳಿಗೆಯೊಳಗೆ ಹೋದರು. ಅದರ ಒಳಗಿನ ಪ್ರತಿಯೊಂದು ದೃಶ್ಯವನ್ನು ನೋಡ್ತಾ ಹೋಗುವಾಗ ಬಗೆ ಬಗೆಯ ಆಭರಣಗಳ ಮಳಿಗೆ ಮುಂದೆ ಬಂದರು. ಅನೇಕ ರೀತಿಯ ರಾಜಸ್ಥಾನಿ ಬಳೆಗಳು ಮತ್ತು ಹಾರಗಳನ್ನ ಕುತೂಹಲದ ಕಣ್ಣುಗಳಿಂದ ದೀಕ್ಷಾ ನೋಡ್ತಾ ನಿಂತಳು. ಅವಳ ಕಣ್ಣಲ್ಲಿ ಮೂಡ್ತಿದ್ದ ಭಾವನೆಗಳನ್ನು ವಿಕ್ರಮ್ ಗಮನಿಸ್ತಿದ್ದ. ನಿನಗೆ ಬಳೆ ಬೇಕೇ? ಹಠಾತ್ತನೆ ವಿಕ್ರಮ್ ಕೇಳಿದ ಪ್ರಶ್ನೆಗೆ ದೀಕ್ಷಾ ಅವನನ್ನು ನೋಡಿದ್ಲು. ಆಭರಣಗಳೆಂದರೆ ಮೊದಲಿನಿಂದಲೂ ಇಷ್ಟ ಇಲ್ಲ ಸರ್, ಆದರೆ ಬಳೆಗಳೆಂದರೆ ಇಷ್ಟ. ಇದನ್ನು ಖರೀದಿಸಬೇಕು ಅಂತಿದೆ, ಆದರೆ ಪರ್ಸ್ ತರೋದಕ್ಕೆ ಮರ್ತಿದ್ದೀನಿ. ಹ್ಞೂ, ನಿನಗಿಷ್ಟ ಆದದನ್ನು ನೋಡಿ ತಗೋ, ಹಣ ನಾನು ಕೊಡ್ತೀನಿ. ಒಂದು ಕ್ಷಣ ದೀಕ್ಷಾಳಿಗೆ ತುಂಬ ಸಂತೋಷ ಆಯಿತು. ಅವಳು ಖುಷಿಯಿಂದ ವಿಕ್ರಮ್ನನ್ನು ನೋಡಿದ್ಲು. ಆದರೆ ಅವನು ನೋಟ ಬದಲಿಸ್ತಾ ಆ ಬಳೆಗಳಲ್ಲಿ ದೀಕ್ಷಾ ಕಪ್ಪು ಮತ್ತು ಗಾಢ ನೀಲಿ ಬಣ್ಣದ ಬಳೆಗಳನ್ನ ಆರಿಸ್ಕೊಂಡ್ಲು. ಸರ್, ಇದು ಚೆನ್ನಾಗಿದೆಯಾ? ಆ ಬಳೆಗಳನ್ನ ವಿಕ್ರಮನ ಕಡೆ ತೋರಿಸ್ತಾ ಅವಳು ಕೇಳಿದ್ಲು. ಇದರಲ್ಲಿ ಈಗ ನನ್ನ ಅಭಿಪ್ರಾಯ ಕೇಳೋ ಅಗತ್ಯ ಇಲ್ಲ ದೀಕ್ಷಾ, ಇದನ್ನು ಧರಿಸೋದು ನೀನಾದ್ರಿಂದ ನಿನಗಿಷ್ಟ ಆದರೆ ತಗೋ. ಸರಿ, ಅವಳೇನು ಹೇಳದೆ ತಾನು ಖರೀದಿಸಿದ ಬಳೆಗಳನ್ನ ಪ್ಯಾಕ್ ಮಾಡೋದಕ್ಕೆ ಕೊಟ್ಲು. ಆ ಮಳಿಗೆಯೊಳಗೆ ಮತ್ತೆ ನಡೆಯುವಾಗ ಸಾಂಪ್ರದಾಯಿಕ ಉಡುಗೆಯನ್ನು ಧರಿಸಿ ಫೋಟೋ ತೆಗೆದುಕೊಡುವ ಒಂದು ಸ್ಟುಡಿಯೋ ಕಾಣ್ತು. ದೀಕ್ಷಾ ವೇಗವಾಗಿ ಅದರೊಳಗೆ ಹೋದ್ಲು. ವಿಕ್ರಮ್ ಕೂಡ ಅವಳ ಜೊತೆ ಹೋದ. ಅವಾಗ ತಿಳಿಯಿತು ಅದು ಜೋಡಿಗಳಿಗಾಗಿ ಫೋಟೋ ತೆಗೆಯೋ ಜಾಗ ಅಂತ. ಅಲ್ಲಿ ಸಾಂಪ್ರದಾಯಿಕ ಜೋಡಿ ಉಡುಗೆಗಳು ಅಲ್ಲಿವೆ. ತಕ್ಷಣ ಅದನ್ನು ಕಂಡಾಗ ಅವಳಿಗೇನೋ ಬೇಸರ ಆಯಿತು. ವಾಪಸ್ ಅಲ್ಲಿಂದ ಹೊರಬರಲು ಹೋಗುವಾಗ, ನಿಲ್ಲು, ಏನು ಅತ್ತ ಅಂತ ನೋಡದೆ ಓಡ್ ಬಂದಿಯಲ್ಲ ಇಲ್ಲಿಗೆ, ಈಗ ಫೋಟೋ ತೆಗೆಸ್ಕೊಂಡೇ ಹೋಗೋಣ. ಸರ್, ಇದು ಜೋಡಿಗಳಿಗಾಗಿರೋ ರೂಮು, ನಾವು ಹೇಳಲು ಬಂದಿದ್ದನ್ನು ಅವಳ ಅರ್ಧಕ್ಕೆ ನಿಲ್ಲಿಸಿ ಅವಳ ಕಣ್ಣುಗಳು ನೋಡಿದ್ಲು. ಜೀವನವೇ ಒಂದು ನಟನೆ ಅಲ್ವಾ ದೀಕ್ಷಾ, ಆದ್ದರಿಂದ ಸದ್ಯಕ್ಕೆ ನಾವೊಮ್ಮೆ ನಟಿಸೋಣ. ಅಷ್ಟು ಹೇಳಿ ಅವನು ಒಳಗೆ ಹೋದ. ಅಲ್ಲಿರೋ ವ್ಯಕ್ತಿ ಅವರಿಗೆ ಸಾಂಪ್ರದಾಯಿಕ ಬಟ್ಟೆ ಮತ್ತು ಆಭರಣಗಳನ್ನ ನೋಡಿ ಬಟ್ಟೆ ಬದಲಿಸೋ ರೂಮ್ ತೋರಿಸ್ತಾ ಸ್ವಲ್ಪ ಸಮಯದ ನಂತರ ಬಟ್ಟೆ ಬದಲಿಸಿ ಬಂದ ಇಬ್ಬರು ಪರಸ್ಪರ ನೋಡಿಕೊಂಡ್ರು. ಆ ಬಟ್ಟೆಯಲ್ಲಿ ದೀಕ್ಷಾ ನಿಜಕ್ಕೂ ಒಬ್ಬ ರಾಜ್ಕುಮಾರಿ ಅಂತ ಕಾಣ್ತಿದ್ಲು. ವಿಕ್ರಮನ್ ಕಣ್ಣುಗಳು ಅವಳಲ್ಲೇ ನೆಟ್ಟಿದ್ವು. ಪರಸ್ಪರ ಕಣ್ಣುಗಳಿಂದಲೇ ಕತೆ ಹೇಳುವವರ ಒಂದು ಸುಂದರ ಚಿತ್ರವನ್ನು ಅವರ ಅನುಮತಿಯೂ ಇಲ್ಲದೆ ಆ ಕ್ಯಾಮರಾ ಸೆರೆ ಹಿಡಿತು. ಸಿದ್ಧರಲ್ವೇ ಇಬ್ಬರು ಇಲ್ಲಿ ಬಂದಿಲ್ಲಿ? ಅವನು ತೋರಿಸಿದ ಜಾಗದಲ್ಲಿ ಇಬ್ಬರು ನಿಂತರು. ಆಗಲೇ ಅವನು ಆ ವಿಷಯ ಗಮನಿಸಿದ್ದು. ಅವನು ತಕ್ಷಣ ಒಳಗೆ ಹೋಗಿ ಕೈಯಲ್ಲಿ ಒಂದು ಸಣ್ಣ ಡಬ್ಬಿ ಹಿಡಿದು ಬಂದ.
ನಿಮ್ಮ ಹೆಂಡತಿ ಸಿಂಧೂರ ಹಚ್ಚಿಲ್ಲ, ನಾವು ತೆಗೆಯೋ ಚಿತ್ರಕ್ಕೆ ಪೂರ್ಣತೆ ಬರಬೇಕಾದ್ರೆ ಇದು ಕೂಡ ಇರಬೇಕು. ಅವನು ಹೇಳಿದ ತಕ್ಷಣ ದೀಕ್ಷಾ ಬೆಚ್ಚಿಬಿದ್ದು ವಿಕ್ರಮ್ನನ್ನು ನೋಡಿದ್ಲು. ಅಲ್ಲಿ ಆದರೆ ಯಾವುದೇ ವಿಶೇಷ ಭಾವ ಬದಲಾವಣೆಗಳೇನಿರಲಿಲ್ಲ. ವಿಕ್ರಮ್ ಅವನು ನೀಡಿದ ಡಬ್ಬಿಯಿಂದ ಒಂದು ಚಿಟಿಕೆ ಸಿಂಧೂರವನ್ನು ಕೈಗೆತ್ಕೊಂಡು ದೀಕ್ಷಾಳ ಹತ್ರ ಬಂದ. ಅವಳ ಕಣ್ಣುಗಳನ್ನು ನೋಡ್ತಾ ಸಿಂಧೂರದಿಂದ ಅವಳ ಹಣೆಯನ್ನು ಮತ್ತೊಮ್ಮೆ ಕೆಂಪು ಮಾಡ್ದ. ಆ ಸುಂದರ ದೃಶ್ಯವನ್ನು ಆ ಕ್ಯಾಮರಾ ಸೆರೆ ಹಿಡಿತು, ಅವರ ಅನುಮತಿಯೇ ಇಲ್ಲದೆ. ನಂತರ ಅವನು ಹೇಳಿದಂತೆ ಕೆಲವು ಭಂಗಿಗಳಲ್ಲಿ ಇಬ್ಬರು ಫೋಟೋ ತೆಗೆಸ್ಕೊಂಡ್ರು. ಕೊನೆಯಲ್ಲಿ ವಿಕ್ರಮ್ನ ಎದೆಗೆ ಒರಗಿ ನಿಂತು ಅವನ ಕೈಗಳು ಅವಳ ಸೊಂಟವನ್ನು ಬಳಸಿ ಹಿಡಿದಾಗ ಅವಳ ಮೈ ಒಮ್ಮೆ ನಡುಗ್ತು. ಆ ನಡುಕ ವಿಕ್ರಮನಿಗೆ ತಿಳಿಯಿತು. ಫೋಟೋಗಳನ್ನೆಲ್ಲ ತೆಗೆದ ನಂತರ ಮತ್ತೆ ಬಟ್ಟೆ ಬದಲಿಸಿ ಮೊದಲಿನಂತೆ ಬರೋ ಅಷ್ಟರಲ್ಲಿ ಅವನು ಫೋಟೋಗಳನ್ನು ಸಿದ್ಧಪಡಿಸಿದ್ದ. ಆ ಫೋಟೋಗಳನ್ನು ಪಡೆದು ಫೋನ್ಗೆ ಕೂಡ ಕಳಿಸ್ಕೊಂಡ್ರು. ಆಗಲೇ ತಮಗೆ ತಿಳಿಯದೆ ತೆಗೆದ ಆ ಎರಡೂ ಫೋಟೋಗಳನ್ನು ದೀಕ್ಷಾ ನೋಡಿದ್ದು, ತನ್ನ ಹಣೆಗೆ ವಿಕ್ರಮ್ ಸಿಂಧೂರ ಇಡ್ತಾ ಇರೋ ಫೋಟೋವನ್ನು ರೆಪ್ಪೆ ಮಿಟುಕಿಸದೆ ನೋಡಿದ್ಲು. ಒಂದು ಹನಿ ಕಣ್ಣೀರು ಅದರ ಮೇಲೆ ಬಿತ್ತು. ಅಣ್ಣ, ಇದು ಒಳ್ಳೆ ಭಂಗಿ ಕಂಡಾಗ ತೆಗೆದದ್ದು ಮೇಡಮ್, ಬಹಳ ಚೆನ್ನಾಗಿ ಬಂದಿದೆ. ಅವಳ ಆ ಚಿತ್ರಗಳನ್ನ ವಿಕ್ರಮನಿಗೂ ತೋರಿಸಿದ್ಲು. ಅವನಷ್ಟೊಂದು ಆಸಕ್ತಿ ಇಲ್ಲದಂತೆ ನೋಡಿ ಕಣ್ಣು ಸರಿಸ್ದ. ಫೋಟೋಗೆ ಹಣ ನೀಡಿ ಅಲ್ಲಿಂದ ಹೊರಬರುವಾಗ ಇಬ್ಬರಲ್ಲೂ ಮೌನ ತುಂಬಿತ್ತು. ಇನ್ನು ಏನೋ ನೋಡಿ ಮುಂದೆ ನಡೆಯುವಾಗ ಇಷ್ಟವಾದದ್ದನ್ನು ಕಂಡ ಸಂತೋಷದಲ್ಲಿ ದೀಕ್ಷಾಳ ಕಾಲುಗಳು ನಿಂತುವು. ಪಾನಿಪುರಿ ಕಾರ್ನರ್. ದೀಕ್ಷಾಳ ನೋಟ ನಿಂತ ಜಾಗಕ್ಕೆ ವಿಕ್ರಮ್ ಕೂಡ ನೋಡ್ದ. ಸರ್, ನನಗೆ ಅದನ್ನು ಕೊಡಿಸ್ತೀರಾ? ಅವಳಲ್ಲಿಗೆ ತೋರಿಸಿ ಕೇಳಿದ್ಲು. ಇಂಥ ರಸ್ತೆ ಬದಿಯ ಆಹಾರ ತಿಂದು ಹೊಟ್ಟೆಗೇನಾದರೂ ಆದರೆ ನನಗೆ ನಿನ್ನನ್ನು ಹೊತ್ಕೊಂಡು ಹೋಗೋದಕ್ಕಾಗೋದಿಲ್ಲ. ಅಯ್ಯೋ, ಇದು ತಿಂದರೆ ಏನೂ ಆಗೋದಿಲ್ಲ, ನಂಗೆ ತುಂಬ ಇಷ್ಟ, ಪ್ಲೀಸ್ ಕೊಡಿಸ್ತೀರಾ? ನಾನು ಹಣ ತರದೇ ಇರೋದ್ರಿಂದ ತಾನೇ ನಿಮ್ಮನ್ನು ಕೇಳ್ತಿರೋದು, ಪ್ಲೀಸ್. ಪುಟ್ಟ ಮಕ್ಕಳಂತೆ ಹಠ ಮಾಡ್ತಿರೋ ಅವಳನ್ನ ವಿರೋಧಿಸಲು ಅವನಿಗೆ ಮನಸ್ಸಾಗಲಿಲ್ಲ. ಬಾ. Thank you sir. ಅವಳು ಸಂತೋಷದಿಂದ ವಿಕ್ರಮ್ನ ಕೆನ್ನಿಯನ್ನು ಹಿಡಿದೆಳೆದ್ಲು. ಹಾಂ ಇಡಿಯಟ್, ಅದು ನಾನು ಹಠಾತ್ತಾಗಿ ಸಂತೋಷದಿಂದ, ಕ್ಷಮಿಸಿ ಸರ್. ವಿಕ್ರಮ್ ಅವಳನ್ನ ಒಮ್ಮೆ ದಿಟ್ಟಿಸಿ ನೋಡಿ ಮುಂದೆ ನಡೆದ. ಒಳಗೊಳಗೆ ನಗ್ತಾ ದೀಕ್ಷಾ ಹಿಂದೆ ನಡೆದ್ಲು. ಅವರಲ್ಲಿದ್ದ ಒಂದು ಟೇಬಲ್ ಹತ್ರ ಹೋಗಿ ಕೂತ್ರು. ದೀಕ್ಷಾ ಹೋಗಿ ಏನೋ ಆರ್ಡರ್ ಮಾಡಿ ವಾಪಸ್ ಬಂದು ವಿಕ್ರಮನ ಪಕ್ಕದಲ್ಲಿ ಕೂತ್ಲು. ದೀಕ್ಷಾ ಹೋದ ಸಮಯ ನೋಡಿ ತನ್ನ ಫೋನ್ ಕಳಿಸಿದ ಆ ಫೋಟೋಗಳನ್ನು ವಿಕ್ರಮ್ ನೋಡ್ತಿದ್ದಾನೆ. ಅವನ ತುಟಿಯಲ್ಲಿ ಒಂದು ಸಣ್ಣ ನಗು ಮೂಡ್ತು. ದೀಕ್ಷಾ ವಾಪಸ್ ಬರೋದನ್ನು ಕಂಡು ತಕ್ಷಣ ಅದನ್ನು ಮರೆಮಾಚಿ ಗಂಭೀರವಾಗಿ ಕೂತ. ಸ್ವಲ್ಪ ಸಮಯದ ನಂತರ ಟೇಬಲ್ ಮೇಲೆ ಬಂದ ತಿಂಡಿಗಳನ್ನು ಕಂಡು ವಿಕ್ರಮ್ ಹಣೆ ಸುಕ್ಕಿಸಿ ಅವಳನ್ನ ನೋಡ್ದ. ನೀನೇನು ಆ ಅಂಗಡಿಯನ್ನೇ ಖರೀದಿಸಿದೆಯಾ? ಪಾನಿಪುರಿ, ಬೇಲ್ಪುರಿ, ಮಸಾಲೆ ಪುರಿ ಹಾಗೆ ಕೆಲವು ವಸ್ತುಗಳನ್ನ ಮಾತ್ರ ತಗೊಂಡೆ. ಇದೆಲ್ಲ ನನ್ನ ಇಷ್ಟವಾದ ತಿಂಡಿಗಳು. ದೀಕ್ಷಾ ತಿನ್ನೋದನ್ನು ಕಂಡು ವಿಕ್ರಮ್ ಅವಳನ್ನೇ ನೋಡ್ತಾ ಕೂತ. ಪುಟ್ಟ ಮಕ್ಕಳಂತೆ ತುಟಿ ಪಕ್ಕದಲ್ಲೆಲ್ಲ ಹಚ್ಕೊಂಡು ತಿಂತಿದ್ದಾಳೆ. ನೀನೇನು ಇದೆಲ್ಲವನ್ನು ಮೊದಲ ಬಾರಿ ನೋಡ್ತಿದ್ಯಾ ಹೀಗೆ ತಿನ್ನೋದಕ್ಕೆ? ಬಹಳ ದಿನಗಳ ನಂತರ ತಿಂತಿದ್ದೀನಿ ಅದಕ್ಕೆ, ಅವಳು ನಗ್ತಾ ಹೇಳಿದ್ಲು.
ಅದು ಕಾಣ್ತಿದೆ, ಅದಕ್ಕೆ ತುಟಿ ಪಕ್ಕದಲ್ಲೆಲ್ಲ ಹರಡ್ಕೊಂಡಿದ್ಯಾ? ಎಲ್ಲಿ? ದೀಕ್ಷಾ ಕೈಯಿಂದ ಒರೆಸಲು ನೋಡಿದ್ರೂ ಅದು ಹೋಗಲಿಲ್ಲ. ವಿಕ್ರಮ್ ಒಂದು ಟಿಶ್ಯೂ ತೆಗೆದುಕೊಂಡು ಅವಳ ತುಟಿ ಪಕ್ಕದಲ್ಲಿದ್ದದನ್ನು ಒರೆಸ್ದ. ವಿಕ್ರಮ್ನ ಬೆರಳು ತುಟಿಗೆ ತಗುಲಿದ ತಕ್ಷಣ ದೇಹದಲ್ಲಿ ಮಿಂಚು ಹರಿದಂತೆ ಅನ್ನಿಸ್ತವಳಿಗೆ. ಕಣ್ಣುಗಳು ಪರಸ್ಪರ ಸಂಧಿಸಿದ್ರು. ಇಬ್ಬರು ತಕ್ಷಣ ನೋಟ ಸರಿಸಿದ್ರು. ಇಬ್ಬರಲ್ಲೂ ಮೌನ ತುಂಬಿದಾಗ ಅದನ್ನು ಮುರಿಯುತ್ತಾ, ಮೇಡಮ್ ಇನ್ನೂ ಏನಾದರೂ ಬೇಕಾ? ಅಣ್ಣ ಎರಡು ಮಸಾಲ ಚಾಯ್ ಕೊಡು. ಸರ್ ಯಾಕೆ ಇದನ್ನೇನು ತಿಂದೆ? ನನಗಿಷ್ಟ ಇಲ್ಲ, ಒಮ್ಮೆ ರುಚಿ ನೋಡಿ ಅಂತ ಹೇಳಿ ಅವಳು ಒಂದು ಪಾನಿಪುರಿಯನ್ನು ಅವನ ಕಡೆಗೆ ನೀಡಿದ್ಲು. ತನ್ನ ಕಡೆ ನೀಡಿದ ಅವಳ ಕೈಗಳನ್ನ ನಿರಾಕರಿಸಲು ಅವನಿಗೆ ಮನಸ್ಸಾಗಲಿಲ್ಲ. ಅವಳ ಕೈಯಲ್ಲಿದ್ದ ಪಾನಿಪುರಿಯನ್ನು ಅವನು ಕಚ್ಚಿ ತಿಂದ. ಹಠಾತ್ತಾಗಿ ಹಾಗೆ ನಡೆದಾಗ ದೀಕ್ಷಾ ಬೆಚ್ಚಿಬಿದ್ದು ಅವನನ್ನು ನೋಡಿದ್ಲು. ಅಲ್ಲಿ ಆದರೆ ಯಾವುದೇ ವಿಶೇಷ ಭಾವ ಇರಲಿಲ್ಲ. ಆಸ್ವಾದಿಸಿ ತಿಂತಿದ್ದಾನೆ. ಅಷ್ಟರಲ್ಲಿ ಅವರ ಮಸಾಲ ಚಾಯ್ ಕೂಡ ಬಂತು. ಇಬ್ಬರು ಅದನ್ನು ಕುಡಿದ್ರು. ವಿಕ್ರಮ್ ಹೋಗಿ ಬಿಲ್ ಪಾವತಿಸಿ ಬಂದ. ಹೋಗೋಣ. ಹ್ಞೂ. ಅವನು ಮುಂದೆ ನಡೆದ. ಸರ್ ಏನು? ತುಂಬ ಸಂತೋಷ ಆಗಿದೆ ನನ್ನ ಇಲ್ಲಿ ಕರ್ಕೊಂಬಂದಿದ್ದು. ನಂಗೆ ಸಣ್ಣ ಸಣ್ಣ ಇಷ್ಟಗಳನ್ನೆಲ್ಲ ಪೂರೈಸಿದ್ದಕ್ಕೆ thank you. Thank you ಬೇಡ ಅಷ್ಟು ಹೇಳಿ ಅವನು ಮುಂದೆ ನಡೆದ. ದೀಕ್ಷಾ ಕೂಡ ಅವನ ಜೊತೆ ನಡೆದ್ಲು. ಆ ಜಾತ್ರೆ ಹೊರ ಹೋಗುವ ದಾರಿಯ ಹತ್ತಿರ ಬಂದಾಗ, ಸರ್ ಏನು? ವಿಕ್ರಮ್ ಸ್ವಲ್ಪ ಗಂಭೀರವಾಗಿ ಕೇಳ್ದ. ಅದು ನನಗೆ ಆ ವಸ್ತುಗಳನ್ನ ಕೂಡ ಕೊಡಿಸ್ತೀರಾ? ಅವಳು ಕೈ ತೋರಿಸಿದ ಕಡೆ ನೋಡಿದ ವಿಕ್ರಮ್ ಹಣ ಸುಕ್ಕಿಸಿ ಅವಳನ್ನ ಮೇಲಿಂದ ಕೆಳಗೆ ನೋಡ್ದ. ಯಾಕೆ ಸರ್ ಹೀಗೆ ನೋಡ್ತೀರಿ? ಇಲ್ಲ, ನಿಂಗೆ ತಲೆಯಲ್ಲಿ ಏನಾದರೂ ತೊಂದರೆ ಇದೆಯಾ ಅಂತ ನೋಡಿದೆ. ಇಲ್ದಿದ್ರೆ ಸಣ್ಣ ಮಕ್ಕಳು ಆಡೋ ಬಲೂನ್ ಮತ್ತು ಆಟದ ಸಾಮಾನುಗಳು ನಿನಗ್ಯಾಕೆ? ನನಗೆ ಬೇಕು, ಕೊಡಿಸೋದಕ್ಕೆ ಸಾಧ್ಯ ಆದರೆ ಕೊಡಿಸಿ. ಸುಮ್ಮನೆ ಏನೂ ಬೇಡ, ಇದರ ಹಣನೆಲ್ಲ ನಾನು ಕೊಡ್ತೀನಿ ಅವಳು ತುಟಿ ಸೊಕ್ಕಿಸಿ ಹೇಳಿದ್ಲು. ವಿಕ್ರಮ್ ಕೋಪದಿಂದ ಅವಳನ್ನ ಒಮ್ಮೆ ನೋಡ್ದ. ಬಾ, ಇಲ್ಲೇನು ಬೇಕೋ ತಗೋ. ಒಬ್ಬ ಅಲೆಮಾರಿ ಹೆಣ್ಣುಮಗಳು ಮತ್ತು ಅವಳ ಜೊತೆ ಒಂದು ಎಂಟು ವರ್ಷದ ಪುಟ್ಟ ಹುಡುಗಿ. ಅಕ್ಕ, ಈ ಆಟ ಸಾಮಾನುಗಳೆಲ್ಲ ಸೇರಿ ಎಷ್ಟು ಹಣ ಆಗ್ಬೋದು? ದೀಕ್ಷಾಳ ಪ್ರಶ್ನೆ ಕೇಳಿ ಅವರು ಆಶ್ಚರ್ಯದಿಂದ ಅವಳನ್ನ ನೋಡಿದ್ರು. ವಿಕ್ರಮ್ ಕೂಡ ಇವಳಿಗೇನು ಹುಚ್ಚು ಅನ್ನುವಂತೆ ಅವಳನ್ನ ನೋಡ್ದ. ಯಾಕಕ್ಕ ಏನು ಮಾತಾಡ್ತಿಲ್ಲ? ನಾನು ಕೇಳಿದ್ದು ಕೇಳಿಸ್ಲಿಲ್ವಾ? ಇದೆಲ್ಲ ಸೇರಿ ಐದು ಸಾವಿರ ರೂಪಾಯಿ ಆಗುತ್ತೆ ಸರ್. ಒಂದು ಐದು ಸಾವಿರ ರೂಪಾಯಿ ಕೊಡಿ. ವಿಕ್ರಮ್ ಅವಳನ್ನ ಒಮ್ಮೆ ನೋಡಿದ ನಂತರ ಹಣ ನೀಡ್ದ. ದೀಕ್ಷಾ ಹಣವನ್ನು ಅವರ ಕೈಗೆ ನೀಡಿದ್ಲು. ಸಂತೋಷದಿಂದ ಆ ಹೆಣ್ಣಿನ ಕಣ್ಣುಗಳು ತುಂಬಿ ಬಂದವು. ಅವ್ರ ಪಕ್ಕದಲ್ಲಿದ್ದ ಮಗಳನ್ನು ಎದೆಗೆ ತಪ್ಕೊಂಡ್ರು. ಮುದ್ದಾದ ಒಂದು ಮಗು. ಏನು ಮಗುವಿನ ಹೆಸರು? ದೀಕ್ಷಾ ಕೇಳಿದ್ಲು. ಶ್ವೇತಾ. ಒಳ್ಳೆ ಹೆಸರಲ್ವೇ? ಎಷ್ಟನೇ ತರಗತಿಲಿ ಓದ್ತಿದ್ಯಾ? ಆ ಪ್ರಶ್ನೆಗೆ ಪುಟ್ಟ ಮಗು ತಲೆ ತಗ್ಗಿಸ್ತು. ಓದಿಸಲು ಶಕ್ತಿ ಇಲ್ಲ ಮೇಡಮ್, ಕೇವಲ ಒಂದು ವರ್ಷ ಮಾತ್ರ ಶಾಲೆಗೆ ಹೋಗ್ತಾಳೆ, ಆಮೇಲೆ ನಿಲ್ಲಿಸಿದ್ವು. ಅದನ್ನು ಹೇಳುವಾಗ ಆ ತಾಯಿ ಬಿಕ್ಕಿ ಹತ್ರು. ಮಗು, ನಿನಗೆ ಓದಬೇಕಲ್ವಾ? ಓದಿ ದೊಡ್ಡೋಳಾಗಿ ಅಮ್ಮ ಅಪ್ಪನನ್ನ ಚೆನ್ನಾಗಿ ನೋಡ್ಕೊಳ್ಬೇಕಲ್ವಾ? ಹಾಗಿದ್ರೆ ಆಂಟಿ ನಿನಗೆ ಓದೋದಕ್ಕೆ ಸಹಾಯ ಮಾಡ್ತೀನಿ. ಒಳ್ಳೆ ಮಗುವಾಗಿ ಶಾಲೆಗೆ ಹೋಗಿ ಚೆನ್ನಾಗಿ ಓದಬೇಕು. ದೀಕ್ಷಾ ಒಂದು ನಂಬರ್ ಬರೆದು ಆ ಹೆಣ್ಣಿನ ಕೈಗೆ ನೀಡಿದ್ಲು.
ಇದೆಲ್ಲ ಮುಗಿದ ಮೇಲೆ ಈ ನಂಬರ್ಗೆ ಫೋನ್ ಮಾಡಿ. ಮಗಳನ್ನು ಒಳ್ಳೆ ಶಾಲೆಗೆ ಸೇರಿಸಿ ಉಳಿದಿದ್ದನ್ನು ನಾವು ನೋಡ್ಕೊಳ್ಳೋಣ. ಯಾವುದಕ್ಕೂ ಬೇಸರ ಪಡಬೇಡಿ. ಅವರತ್ತೇ ಬಿಟ್ಟರು. ದೀಕ್ಷಾ ಅವರ ಹತ್ರ ಕರೆದು ಸಮಾಧಾನ ಮಾಡಿದ್ಲು. ದೇವರು ನಿಮಗೆ ಒಳ್ಳೇದು ಮಾಡಲಿ ಮೇಡಮ್, ತುಂಬ ಸಂತೋಷ. ಅವ್ರು ತುಂಬಿದ ಕಣ್ಣುಗಳಿಂದ ದೀಕ್ಷಾ ಮತ್ತು ವಿಕ್ರಮ್ನನ್ನು ನೋಡಿ ಕೈ ಮುಗಿದ್ರು. ಆ ಪುಟ್ಟ ಮಗುವಿಗೆ ಒಂದು ಮುತ್ತು ನೀಡಿ ಅವಳು ಆ ವಸ್ತುಗಳನ್ನೆಲ್ಲ ತೆಗೆದುಕೊಂಡು ವಿಕ್ರಮ್ ಜೊತೆ ಅಲ್ಲಿಂದ ಹೊರಬಂದ್ಲು. ವಿಕ್ರಮ್ ಅಂತೂ ದೀಕ್ಷಾಳ ಪ್ರತಿಯೊಂದು ಕೆಲಸವನ್ನು ಗಮನಿಸ್ತಿದ್ದ. ಸಂತೋಷ ಮತ್ತು ಹೆಮ್ಮೆ ಅನ್ನಿಸ್ತು ಅವಳ ಬಗ್ಗೆ. ಆದರೆ ಹೊರಗೆ ಏನನ್ನೂ ತೋರಿಸಲಿಲ್ಲ. ಅವರ ಹತ್ರ ಖರೀದಿಸಿದ ಆಟ ಸಾಮಾನುಗಳನ್ನೆಲ್ಲ ಡಿಕ್ಕಿಯಲ್ಲಿ ತುಂಬಿಸಿ ಒಂದು ಯುದ್ಧ ಮುಗಿಸಿದಂತೆ ದೀಕ್ಷಾ ಮುಂದಿನ ಸೀಟ್ನಲ್ಲಿ ಕೂತು ಮೈ ಮುರಿದ್ಲು. ಹೋಗೋಣ ಸರ್? ಹೋಗೋಣ. ಅದಕ್ಕೂ ಮುನ್ನ ನೀನು ಉದ್ದೇಶ ಏನು? ಅವಳು ಅರ್ಥವಾಗದೆ ಅವನನ್ನು ನೋಡಿದ್ಲು. ಇಷ್ಟು ಹಣ ನೀಡಿ ಇದೆಲ್ಲವನ್ನ ಯಾಕೆ ಖರೀದಿಸ್ದೆ ಅಂತ ಹೇಳಿ ಇಲ್ಲಿಂದ ಹೋಗೋಣ. ಓ ಅದಾ, ಅದರ ಹಿಂದೆ ಎರಡು ಕಾರಣಗಳಿವೆ. ವಿಕ್ರಮ್ ಅವಳು ಹೇಳೋದನ್ನು ಕೇಳೋದಕ್ಕೆ ಕುತೂಹಲದಿಂದ ಅವಳನ್ನೇ ನೋಡ್ದ. ಕತೆ ಮುಂದುವರಿಯತ್ತೆ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮೆಂಬರ್ಶಿಪ್ ತಗೊಳ್ಳಿ. Thank you.